ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಕೊಳ್ಳೇಗಾಲ ಪಟ್ಟಣದ ಬಸ್ತೀಪುರ ಬಡಾವಣೆಯಲ್ಲಿ ನೂತನವಾಗಿ ತೆರೆದಿರುವ ಆಂಗ್ಲ ಮಾಧ್ಯಮದ ಶಾಲೆ ಪುರಸಭೆ ಅಧ್ಯಕ್ಷರು ರೇಖಾ ಅವರು ಉದ್ಘಾಟಿಸಿದರು. ಬಡಾವಣೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂಗ್ಲಿಷ್ ಮಾಧ್ಯಮದ ಕೊಠಡಿಯನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ರೇಖಾ ರಮೇಶ್ ಅವರು, ಗ್ರಾಮೀಣ ಪ್ರದೇಶದ ಮಕ್ಕಳು ಇಂಗ್ಲಿಷ್ ಕಲಿಯುವ ಉದ್ದೇಶದಿಂದ ಸರ್ಕಾರ ನೂತನವಾಗಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮದ ಶಾಲೆ ಪ್ರಾರಂಭ ಮಾಡುತ್ತಿರುವುದು ಸಂತಸದ ವಿಷಯ. ಹಾಗಾಗಿ ಪ್ರತಿಯೊಬ್ಬರೂ ಇಂಗ್ಲಿಷ್ ಭಾಷೆಯನ್ನು ಕಲಿಯುವುದರ ಜೊತೆಗೆ ಕನ್ನಡ ಭಾಷೆಯನ್ನು ಕೂಡ ಆದ್ಯತೆ ನೀಡಬೇಕೆಂದು ಸಲಹೆ ನೀಡಿದರು. ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಂಜುಳಾ ಮಾತನಾಡಿ, ನಮ್ಮ ತಾಲೂಕುಗಳಲ್ಲಿ ಒಟ್ಟು ಹದಿನಾಲ್ಕು ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಅವಕಾಶ ಮಾಡಲಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಪೋಷಕರ ಆಸೆಯಂತೆ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮವನ್ನು ತೆರೆಯಲಾಗಿದೆ. ಆದ್ದರಿಂದ ಗ್ರಾಮಾಂತರ ಪ್ರದೇಶದ ಆಸಕ್ತಿಯುಳ್ಳ ಪೋಷಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಫಾರಿನ್ಗೆ ಹೋದ್ರು, ಒಂದು ಅದರ್ ಕಂಟ್ರಿಗೆ ಹೋದ್ರು ಇಂಗ್ಲೀಷ್ ತುಂಬ ನೆಸೆಸರಿ ಇದೆ. ಸೊ ಇಂಗ್ಲೀಷು ನಮ್ಮ ನಾಲ್ಗೆಯಲ್ಲಿ ಇರ್ಬೇಕಷ್ಟೇ, ಮನಸ್ಸಲ್ಲಿ ಯಾವಾಗಲೂ ಕನ್ನಡ ಇರಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ನಮಗೆ ಕನ್ನಡಲ್ಲಿ ಹೆಚ್ಚು ಆ, ಒತ್ತಡ ಕೊಡ್ತೀವಿ. ಬಟ್ ಇಂಗ್ಲೀಷ್ ಮಸ್ಟ್ ಮಸ್ಟ್. ಅದೇ ಅದ್ರಿದ್ರೇನೆ ನಾವು ಎಲ್ಲೇ ಹೋದ್ರೂ ನಾವು ನಿಭಾಯಿಸೋಕ್ಕಾಗೋದು, ಒಂದು ಬೇರೆ ದೇಶ ಎಲ್ಲೇ ಹೋದ್ರೂ. ಸೊ ಇಂಗ್ಲೀಷ್ ನಮ್ಮ ಸರ್ಕಾರ ಈ ಈ ಯೋಜನೆ ತಂದು ಈ ಮಕ್ಕಳಿಗೆಲ್ಲ ಫ್ರೀಯಾಗಿ ಇದು ಮಾಡ್ತಾ ಇರೋದ್ರಿಂದ ಎಲ್ಲ ಖುಷಿ ಆಗುತ್ತೆ. ಬರೋ ವರ್ಷ ಇನ್ನೂ ಹೆಚ್ಚು ಮಕ್ಕಳು ಸೇರ್ಕೊಳ್ಳಿ ಅಂತ ಆಶಿಸ್ತಾ, ಎಲ್ಲ ಮಕ್ಕಳದು ತಾರೆ ಥರ ಅವ್ರು ಬ್ರೈಟಾಗಿ ಫ್ಯೂಚರ್ ಮಿಣುಗ್ಲಿ ಅಂತ ಹೇಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ನಡೀತಾ ಇರೋದ್ರಿಂದ ತಮ್ಮ ಆ, ಒಂದು ವ್ಯಾಪ್ತಿ ಒಳಗಡೆ ಅದೆರಡೂ ಕೆಲಸಗಳನ್ನ ತಾವು ಮಾಡ್ಕೊಡ್ಬೇಕು ಅಂತೇಳಿ ಇಲಾಖೆ ಕಡೆಯಿಂದ ಮನವಿ ಮಾಡ್ಕೊಳ್ತೇನೆ ಮೇಡಮ್ ಅವ್ರನ್ನ. ಆ, ಹಾಗಾಗಿ ಆ, ಜೊತೆಗೆ ನಮ್ಮ ಸುಶೀಲ ಶಾಂತರಾಜು ಶಾಂತರಾಜು ಸರ್ ಎಲ್ಲರೂ ಈ ವ್ಯಾಪ್ತಿನಲ್ಲೇ ಇರೋದ್ರಿಂದ ನನಗೆ ಖುಷಿ. ಸ್ವಾಮಿ ನಂಜಪ್ಪ ಅವರು ಇವರೆಲ್ಲರೂ ಕೂಡ ಒಂದಷ್ಟು ಮೇಡಮ್ಗೆ, ರೇಖಾ ಆ, ರಮೇಶ್ ಮೇಡಮ್ಗೆ ಒತ್ತಾಯ ತಂದು ನೀವು ಮಾಡಿಸ್ಲೇಬೇಕು ಸರ್. ಈ ವರ್ಷ ಆ, ಒಂದು ಕಾಂಪೌಂಡ್ ಆಗ್ಬೇಕು, ಎರಡನೇದು ಖಾತೆ ಆಗ್ಬೇಕು, ಇವೆರಡು ಇರುವಂತಹದ್ದು. ಇನ್ನು ರಿಪೇರಿ ವರ್ಕ್ ಏನಿದೆ ಅದು ನಾನು ಇಲಾಖೆ ಕಡೆಯಿಂದ ಪಟ್ಟಿ ಮಾಡ್ಕೊಟ್ಟಿದ್ದೀನಿ, ಅದು ಮಂಜೂರಾಗುತ್ತೆ. ಆ, ಅದು ಇಲಾಖೆ ಕಡೆಯಿಂದ ದುರಸ್ತಿ ವ್ಯವಸ್ಥೆಗಳಿಗೆ ನಾವು ಮಾಡ್ಕೊಳ್ತೀವಿ. ಈಗಾಗಲೇ ಶೌಚಾಲಯ ಆಗಿದೆ, ಶೌಚಾಲಯ ಸಫಿಶಿಯೆಂಟ್ ಆಗಿದೆ. ಈಗ ಮಕ್ಕಳಿಗೆ ಆಗ್ತಾ ಇರ್ತಾರೆ. ಆ, ಸಾಕಷ್ಟು ದಾನಿಗಳು ಮಕ್ಕಳಿಗಾಗಿ ತುಂಬಾ ಸಪೋರ್ಟ್, ಅವರು ಕೂಡ ಇಂಗ್ಲಿಷ್ ಅಲ್ಲಿ ಆ, ತರೋ ಇದ್ದಾರೆ, ಹಾಗಾಗಿ ತೊಂದರೆ ಇಲ್ಲ. ಇಂಗ್ಲಿಷ್ ಪುಸ್ತಕಗಳನ್ನ ತಗೊಂಡು ಅದ್ರ ಮುಖಾಂತರನೇ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆಯನ್ನ ಆ, ನಾವು ಪ್ರಾರಂಭಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಮತ್ತೆ ನಿಮ್ಗೆ ಏನ್ ಸಪೋರ್ಟ್ ಬೇಕು, ಅಕ್ಕಪಕ್ಕದಲ್ಲಿ ಇಂಗ್ಲಿಷ್ ಮೀಡಿಯಂ ಈಗಾಗಲೇ ಪ್ರಾರಂಭ ಆಗಿರುವಂತಹದ್ದು ಮುಡಿಗುಂಡದಲ್ಲಿದೆ, ಅಲ್ಲಿಗೊಮ್ಮೆ ಭೇಟಿ ಕೊಡಿ. ಅಲ್ಲಿ ಅವ್ರು ಯಾವ ರೀತಿ ಆ, ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಒಂದು ನೋಡ್ಕೊಂಡು ಬಂದು ನೀವು ಕೂಡ ಆ ಶಾಲೆಗಳ.